ಹಾಯ್, ಹಲೋ, ಎಲ್ರಿಗೂ ನಮಸ್ತೆ. Welcome to Cinibuzz Kannada. ನಾನು ಸೌಜನ್ಯ ಅಶೋಕ್. ಸೊ ಇತ್ತೀಚೆಗೆ ಕನ್ನಡದಲ್ಲಿ ಕಂಟೆಂಟ್ ಓರಿಯೆಂಟೆಡ್ ಮೂವೀಸ್ ಗಳಂತೂ ಬರ್ತಾ ಇರೋದು ನಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಷಯ. ಸೊ ಅದೇ ರೀತಿ ಒಂದು ವಿಭಿನ್ನವಾಗಿರುವಂತಹ ಕಥೆನ ಇಟ್ಕೊಂಡು ತೆರೆ ಮೇಲೆ ಬರ್ಲಿಕ್ಕೆ ರೆಡಿ ಆಗಿರುವಂತಹ ಒಂದು ಹೊಚ್ಚ ಹೊಸ ಕನ್ನಡದ ಸಿನಿಮಾ ಅಂತ ಹೇಳಿದ್ರೆ it is Hiranya. So ಈ hiranya ಚಿತ್ರತಂಡ ಇವತ್ತು ನಮ್ಮೊಟ್ಟಿಗಿದೆ. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ಳೋಣ. ಮೊದಲಾಗಿ ಈ ಚಿತ್ರದ ನಿರ್ದೇಶಕರಾಗಿರುವಂತಹ ಪ್ರವೀಣ್ ಅವ್ಯಕ್ತ ಸರ್ ನಮ್ಮೊಟ್ಟಿಗಿದ್ದಾರೆ. ಸರ್ ನಮಸ್ತೆ, welcome to the show.
ನಮಸ್ತೆ ಮೇಡಮ್.
ಸೊ ಹಾಗೆ ಈ ಚಿತ್ರದ ನಾಯಕ ನಟಿಯಾಗಿರುವಂತಹ ಮಾಡೆಲ್ ಕಮ್ ನಟಿ ರಿಹಾನ್ ಅವರು ನಮ್ಮೊಟ್ಟಿಗಿದ್ದಾರೆ. Hello ma'am, welcome to the show. So ಹೇಗಿದ್ದೀರಾ ಇಬ್ರು ಕೂಡ?
ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿದ್ದೀರಾ. ಓಕೆ, ಸೊ ನಮ್ಮ ಡೈರೆಕ್ಟರ್ ಸರ್ಗೆ ಪ್ರಶ್ನೆ ಕೇಳ್ಬೇಕು. ಸೊ ಈ ಒಂದು hiranya ಮೂವಿ ಅನ್ನೋ ಒಂದು ಶುರುವಾಗಿದೆ ಹೇಗೆ ಸರ್ ಈ ಕತೆ?
ಮೇಡಮ್, ಯಾವ್ದೇ ಒಂದು ಕತೆಗೆ ಒಂದು ಸ್ಪಾರ್ಕ್ ಅನ್ನೋದು ಬೇಕಿರುತ್ತೆ.
ಖಂಡಿತ.
ಸೊ ಆ ಒಂದು ಸ್ಪಾರ್ಕು ಸಿಕ್ತು ನನಗೆ. ಅದನ್ನ ಡೆವಲಪ್ ಮಾಡಿ ಒಂದು ನನಗೆ ಕಮರ್ಷಿಯಲ್ ಸಿನಿಮಾ ತುಂಬಾ ಇಷ್ಟ. ಬೇಸಿಕಲಿ ಈ ಆಕ್ಷನ್, ಥ್ರಿಲ್ಲರು, ಸಸ್ಪೆನ್ಸು ಅದನ್ನ ನಾನು ನೋಡಿ ನೋಡಿ ಬೆಳೆದ್ರಿಂದ ನಾನು ಆ ತರ ಒಂದು ಜನಕ್ಕೂ ಕೊಡ್ಬೇಕು ಅನ್ನೋದು ನನ್ನ ಆಸೆ ಇತ್ತು. ಸೊ ಅದನ್ನ ಫಸ್ಟ್ ಸಿನಿಮಾದಲ್ಲಿ ನಾನು ಅಳವಡಿಸ್ಕೊಂಡಿದ್ದೀನಿ.
ಓಕೆ, ಸೊ ಈ ಒಂದು ಹಿರಣ್ಯದ ಮುಖಾಂತರ ಯಾವ ರೀತಿಯ ಕಥೆಯನ್ನ ಹೇಳಿಕೊಟ್ಟಿದ್ದೀರಾ ಸರ್?
ಇದು ಪಕ್ಕ ಒಂದು action gangster oriented city based cinema. ಅದ್ರ ಜೊತೆಗೆ ಒಂದು ಕಂಟೆಂಟ್, ಒಂದು ತಾಯಿ ಸೆಂಟಿಮೆಂಟ್ ಮಿಕ್ಸ್ ಆದ್ರೆ ಯಾವ ತರ ಇರುತ್ತೆ ಅನ್ನೋದು. ಇನ್ನೇನು ಟ್ರೈಲರ್ ಇನ್ನು ಕೆಲವು ದಿನಗಳಲ್ಲಿ ಆಗುತ್ತೆ. ಅಲ್ಲಿ ಇನ್ನೊಂದಷ್ಟು ಚೂರು ಬಿಟ್ಕೊಡೋಣ ಅಂತ ಒಂದು ಐಡಿಯಾ ಇದೆ.
ಐಡಿಯಾ ಇದೆ. ಓಕೆ, ಸೊ ರಿಹಾನ್ ಅವರು ಮೊದಲು ಮಾಡಲಿಂಗ್ ಮಾಡ್ತಾ ಇದ್ರಿ. ಸೊ ಈ ಒಂದು ಸಿನಿಮಾಗೆ ನಿಮ್ಮ ಆಪರ್ಚುನಿಟಿ ಹೇಗೆ ನಿಮಗೆ ಬಂತು ಅಂತ, ಹೇಗೆ ಸೆಲೆಕ್ಷನ್ ಆಯ್ತು ಈ ಒಂದು ಮೂವಿಗೆ?
ನಾನು ಆಡಿಷನ್ಗೆ ಹೋಗಿದ್ದೀನಿ ಮ್ಯಾಮ್.
ಓಕೆ.
ಅಲ್ಲಿಂದ ಸರ್.
ಇದು ಆಕ್ಚುಲಿ ಇದೊಂದು ಅಭಿನಯ ಒಂದು ಕ್ಯಾರೆಕ್ಟರ್ ತುಂಬಾ ಪವರ್ಫುಲ್ ನಮ್ಮ ಸ್ಕ್ರಿಪ್ಟ್ ಅಲ್ಲಿ. ಎಮೋಷನ್ ಮತ್ತೆ ತಾಯಿ ಕ್ಯಾರೆಕ್ಟರ್.
ಹ್ಮ್ ಹ್ಮ್
ತಾಯಿ ಕ್ಯಾರೆಕ್ಟರ್ ಒಂದಷ್ಟು ಅಪ್ರೋಚ್ ಮಾಡಿದ್ವಿ. ಯಾರು ಒಪ್ಲಿಲ್ಲ.
Okay.
ನನ್ಗೆ ತಾಯಿ ಕ್ಯಾರೆಕ್ಟರ್ ಹಂಗೆ ಹಿಂಗೆ ಅಂತ. ಇನ್ನೊಂದು ಒಪ್ಪಿದ್ರು ರೆಮ್ಯುನರೇಷನ್ ಜಾಸ್ತಿ ಇತ್ತು, ನಮ್ಮ ಬಜೆಟ್ಗೆ ಅದು ಸ್ವಲ್ಪ ಇದಿತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಆಡಿಷನ್ ಮಾಡೋಣ ನೋಡೋಣ ಅಂದಾಗ ಒಂದು ಆಡಿಷನ್ ಒಂದಷ್ಟು ಇದರಲ್ಲಿ ಇವ್ರ ಪ್ರೊಫೈಲ್ ಆಕ್ಟಿಂಗ್ ಮೈಂಡ್ ಚೆನ್ನಾಗಿತ್ತು, ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು. ಸೊ ಅದು ನಮ್ಗೆ ಪ್ಲಸ್ ಆಯ್ತು ಸಿನಿಮಾಗೆ. ಹಂಗೆ ಕ್ಯಾಸ್ಟಿಂಗ್ ಮಾಡಿದ್ವಿ.
ಓಕೆ, ಸೊ ಯಾವ ಒಂದು ಎಲಿಮೆಂಟ್ ಇಂದ ಈ ಸಿನಿಮಾ ನಾನು ಮಾಡ್ಬೇಕಪ್ಪ ಅಂತ ಅನ್ಸಿದ್ದು, ಯಾವ ಒಂದು ಎಲಿಮೆಂಟ್ ಇಂದ? ಸೊ ಕತೆ ನಿಮ್ಗೆ ಹೇಗ್ ತಲುಪ್ತು ಇದು ಅಂತ?
Mother sentiment ma'am. ಅದು ಡೀಪ್ ಇದೆ, ಮದರ್ ಸೆಂಟಿಮೆಂಟ್ ಜಾಸ್ತಿ ಡೀಪ್ ಇದೆ.
ಅವ್ರಿಗೆ ಅದು ಚಾಲೆಂಜ್ ಕೂಡ. ಅವ್ರು ಇವಾಗ ಮದ್ವೆ ಆದವ್ರಿಗೆ ಆ ಡೆಲಿವರಿ ಪೈನ್ ಅನ್ನೋದು ಗೊತ್ತಿರುತ್ತೆ.
ತುಂಬಾ
ಇದು ಇನ್ನೂ ಯಂಗ್ಸ್ಟರ್ ಅಲ್ವಾ?
ಯಾ ಯಾ
ಸೊ ಅದನ್ನ ಅಳವಡಿಸ್ಕೊಂಡು ಮಾಡೋದು ತುಂಬಾ ಚಾಲೆಂಜ್. ಸೊ ಅದು ಬೇಸಿಕ್ ಅವ್ರಿಗೆ ಪರ್ಫಾರ್ಮ್ ಮಾಡ್ಬೇಕು ಅಷ್ಟೇ ಅವ್ರ ತಲೆಯಲ್ಲಿರೋದು. ಸೊ ಅದು ಚೆನ್ನಾಗಿ ಮಾಡಿದ್ದಾರೆ.
ಓಕೆ ಸರ್, ಈಗ ನೀವು ಒಂದು ಡೈರೆಕ್ಷನ್ ಮಾಡುವಾಗ ಒಂದಷ್ಟು ಹಿಂದೆ ವರ್ಕ್ ಗಳನ್ನ ಮಾಡಿರ್ತೀರಾ ಕತೆಗೆ ಸಂಬಂಧಪಟ್ಟಿರೋ ಹಾಗೆ. ಸೊ ಈ ಸಿನಿಮಾಗೆ ಸಂಬಂಧಪಟ್ಟಿರೋ ಹಾಗೆ ಏನೆಲ್ಲ ವರ್ಕ್ ಮಾಡ್ಕೊಂಡಿದ್ರಿ ಅಂತ?
ಹಾ, ತುಂಬಾನೇ ಮಾಡಿದ್ವಿ. ಇವಾಗ ಗ್ಯಾಂಗ್ಸ್ಟರ್ ಅಂದ್ರೆ ಬರೀ ಲಾಂಗು ಮಚ್ಚು ಅದೆಲ್ಲ ನೋಡಿದ್ದಾರೆ. ಅದಕ್ ತಕ್ಕಂಗೆ ಬೇರೆ ಏನ್ ಮಾಡ್ಬೋದು ನಾವು. ಸೊ ಇವರ ಒಂದು ಚಾಕು ಯೂಸ್ ಮಾಡ್ತಾರೆ. ಅವರು ಶೂ ಕೆಳಗಡೆ ಇರುತ್ತೆ, ಹೀಲ್ಸ್ ಇರುತ್ತಲ್ಲ, ಅಲ್ಲಿ ಪ್ಲೇಸ್ ಮಾಡೋ ತರ ಈ ತರ ಏನಾದ್ರು ಡಿಫ್ರೆಂಟ್ ಆಗಿ ಮಾಡೋಣ. ಅಲ್ಲಿ ತೆಗೆದು ಇವರು ರಾಜು ಸರ್ ಇದ್ರಲ್ಲಿ ಫುಲ್ ಅಂಡ್ ಫುಲ್ ರಾಕ್ಷಸ ಕ್ಯಾರೆಕ್ಟರ್. ಸೊ ಆ ಥರ ಇದೆ ಮೇಡಮ್ ಗ್ಯಾಂಗ್ಸ್ಟರ್.
ಗ್ಯಾಂಗ್ಸ್ಟರ್ ಬಗ್ಗೆ ಒಂದಷ್ಟು ರಿಸರ್ಚ್ ಗಳನ್ನ ಮಾಡಿದೀರಾ ಅಂತ ಹೇಳ್ತಿದ್ದೀರಾ.
ಹೌದು.
ಓಕೆ, ಸೊ ನೀವು ಒಬ್ಬ ನಟಿಯಾಗಿ, ಅದು ಮದರ್ ಸೆಂಟಿಮೆಂಟ್, ತುಂಬಾ ಹೊಸ ರೋಲ್, ತುಂಬಾ ಚಾಲೆಂಜಿಂಗ್ ರೋಲ್. ಸೊ ಈ ರೋಲ್ ನ ಫೇಸ್ ಮಾಡ್ಲಿಕ್ಕೆ ಏನೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ರಿ ಮ್ಯಾಮ್ ನೀವು?
ನಾನು ಫಸ್ಟ್ ವೀಕ್, ಒನ್ ವೀಕ್ ಮುಂಚೆ ಲೈಕ್ ನೋಡೋದು ಯೂಟ್ಯೂಬ್ ಅಲ್ಲಿ ಹೇಗೆ ಹೇಗೆ ಪರ್ಫಾರ್ಮೆನ್ಸ್ ಮಾಡ್ಬೇಕು ಅಂತ, ಓಲ್ಡ್ ಮೂವೀಸ್ ರೆಫರೆನ್ಸ್ ತಗೊಂಡು, ಮತ್ತೆ ಡೈರೆಕ್ಟರ್ ಸರ್ ಸಜೆಷನ್ಸ್ ತಗೊಂಡು, ಈ ತರ ಬೇಕು ಸರ್ ನಿಮ್ಗೆ ಎಮೋಷನ್ಸ್, ಈ ತರ ಅಲ್ಲಿ ಕ್ಯಾಮ್ರಾದಲ್ಲಿ ಬೇಕಿತ್ತು ಅಂತ ಸಜೆಷನ್ಸ್ ತಗೊಂಡು, ನಾನು ಸ್ಕ್ರಿಪ್ಟ್ ನ ತೆಲುಗು ಲ್ಯಾಂಗ್ವೇಜ್ ಅಲ್ಲಿ ಓದ್ಕೊಂಡು ಪ್ರೆಸೆಂಟ್ ಮಾಡ್ತೀನಿ.
ಓಕೆ, ಸೊ ಡಬ್ಬಿಂಗ್ ನೀವೇ ಮಾಡಿರೋದಾ ಅಥವಾ ಹೇಗೆ ಅಂತ?
ಇಲ್ಲ ಮ್ಯಾಮ್.
ಬೇರೆಯವ್ರ ಕಡೆ ನೋಡಿ. Okay, super, fine. So ಇಷ್ಟೆಲ್ಲ ತಯಾರಿಗಳ ಆದ್ಮೇಲೆ ಸರ್, ಹಾಗೆ ಈಗ ಫೈಟಿಂಗ್ ಸೀನ್ಸ್ ಬಗ್ಗೆ ನಾವು ಹೇಳ್ತಾ ಇದ್ರಿ. ಈಗ ಫೈಟಿಂಗ್ ಪ್ಲಸ್ ಮದರ್ ಸೆಂಟಿಮೆಂಟ್ ಇರುವಂತ ಸಿನಿಮಾಗಳಿದೆ, ಫಾರ್ ಎಕ್ಸಾಂಪಲ್ ಜೋಗಿ ಆಗಿರ್ಬೋದು ಅಲ್ವಾ? ಸೊ ಆ ಎಲ್ಲಾ ಸಿನಿಮಾಗಳಿಗಿಂತ ಈ ಸಿನಿಮಾದಲ್ಲಿ ವಿಶೇಷವಾಗಿರುವಂತ ಎಲಿಮೆಂಟ್ ಅಂದ್ರೆ ಏನು ಸರ್?
ವಿಶೇಷ ಅಂದ್ರೆ ಮೇಡಮ್, ಇವಾಗ ಈ ಜರ್ನಿ ಹೆಂಗಂದ್ರೆ ಮಗು ಮೈನ್ ಪ್ಲಾಟ್, ಮಗು ಸುತ್ತ ನಡೆಯುವಂತದ್ದು ಇದು. ಇವಾಗ ಫಾರ್ ಎಕ್ಸಾಂಪಲ್ ರಾಜು ಸರ್ ಸಿಂಹ ಅನ್ಕೊಳ್ಳಿ, ಆ ಮಗು ಜಿಂಕೆ. ಇವಾಗ ಸಿಂಹದ ಒಂದು ನೇಚರ್ ಏನಂದ್ರೆ ಹಂಟ್ ಮಾಡಿ ತಿನ್ಬೇಕು. ಸೊ ಇದು ಹೆಂಗಿದೆ ಅಂದ್ರೆ ಉಲ್ಟಾ ಆಗಿದೆ. ಆ ಎರಡು ಕಾಂಬೋ ಇದ್ರೆ ಹೆಂಗಿರುತ್ತೆ ಅನ್ನೋದು ಮೈನ್ ಪ್ಲಾಟ್.
ಓಕೆ, ಸೊ ಎಲ್ಲಾ ಸಿನಿಮಾಗಳಿಗಿಂತ ತುಂಬಾ ವಿಭಿನ್ನವಾಗಿದೆ ಅಂತ.
ಒಂಚೂರು ಅದಿದ್ದೇ ಇರುತ್ತೆ ಮೇಡಮ್. ಇವು ಆ ರಾಕ್ಷಸ ಜೊತೆ ಆ ಮಗು ಟ್ರಾವೆಲ್ ಆದ್ರೆ ಹೆಂಗಿರುತ್ತೆ ಅನ್ನೋದು main plot madam.
ಹಾ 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 Okay, so ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಇಡೀ ಚಿತ್ರತಂಡಕ್ಕೆ ಕೆಲಸ ಮಾಡುವಾಗ, ಸೊ ಡೈರೆಕ್ಟರ್ ಜೊತೆ ಕೆಲಸ ಮಾಡುವಾಗ, how was your experience ಅಂತ?
ಚೆನ್ನಾಗಿದೆ ma'am. The great experience. Praveen sir.
ಅಂದ್ರೆ ಮೇಡಮ್, ನಮ್ದು ಫನ್, ಒಂದಷ್ಟು ಸಿನಿಮಾಗಳು ಮಾಡಿದ್ರೆ ನಮ್ಗೆ ಫನ್ ಮೋಡ್ ಬಂದ್ಬಿಡುತ್ತೆ, ಇದು ಇದು ಪ್ರೋಸೆಸ್ ಅಂತ. ನಮ್ಮ ಮೊದಲನೇ ಸಿನಿಮಾ.
ಮೊದಲನೇ ಸಿನಿಮಾ.
ಫುಲ್ಲು ಪ್ರೆಷರ್, ಟೆನ್ಷನ್, ಯಾರಿಗೂ ಯಾವುದೇ ಕಂಫರ್ಟ್ ಅನ್ಕಂಫರ್ಟ್ ಆಗ್ದಿರಾ ಎಲ್ಲಾನು ಬ್ಯಾಲೆನ್ಸ್ ಮಾಡ್ಕೊಂಡು ಎಲ್ಲ ಆ ಕಾಂಟ್ರಿಬ್ಯೂಷನ್ ಚೆನ್ನಾಗಿತ್ತು.
ಹ್ಮ್ ಹ್ಮ್
ರಾಜು ಸರ್ದಾಗ್ಲಿ, ರಿಯಾನಾ ಮೇಡಮ್ ಆಗ್ಲಿ, ದಿವ್ಯಾ ಮೇಡಮ್, ಎಲ್ಲ ಆರ್ಟಿಸ್ಟ್ ಹಂಗೆ ಇತ್ತು ಇನ್ಪುಟ್.
ಹ್ಮ್ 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 ನೀವು ಆರ್ಟಿಸ್ಟ್ ಬಗ್ಗೆ ಹೇಳುವಾಗ I just wanted to ask, ಈಗ ಹುಲಿ ಕಾರ್ತಿಕ್ ಅವರಾಗಿರ್ಬೋದು, ದಿವ್ಯಾ ಸುರೇಶ್ ಆಗಿರ್ಬೋದು, ತುಂಬಾ ಒಳ್ಳೆ ಆರ್ಟಿಸ್ಟ್ ಗಳೆಲ್ಲ ಇದ್ದಾರೆ ಇದ್ರಲ್ಲಿ. ಸೊ ಅವರ ಒಂದು ರೋಲ್ ಬಗ್ಗೆ ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು ನಾವೆಲ್ಲ ಅಂತ?
ಮೇಡಮ್, ಮಿನಿಮಲ್ ಕ್ಯಾರೆಕ್ಟರ್ಸ್ ಇರುವ ಮೈನ್ ಬೆಸ್ಟ್ ರಾಜು ಸರ್ ಆಗ್ಲಿ, ಮತ್ತೆ ರಿಯಾನಾ ಮೇಡಮ್ ಅವ್ರಾಗ್ಲಿ, ಮತ್ತೆ ದಿವ್ಯಾ ಸುರೇಶ್ ಅವರು ಮೇಡಮ್ ಆಗ್ಲಿ, ಹುಲಿ ಕಾರ್ತಿಕ್, ಮತ್ತೆ ಅರವಿಂದ್ ರಾವ್ ಇದ್ದಾರೆ, ಆಮೇಲೆ ದಿಲೀಪ್ ಶೆಟ್ಟಿ ಇದ್ದಾರೆ, ಸೀರಿಯಲ್ ಆಕ್ಟರ್, ಮತ್ತೆ ಗಿರೀಶ್ ಅಂತ ಒಂದು ಡಾನ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಮಿನಿಮಲ್ ಇಷ್ಟು ಮೈನ್ ಇವರು ಒಂದಷ್ಟು ಮೂರ್ ಜನ ಆ ಮಗು ಜೊತೆ ಟ್ರಾವೆಲ್ ಆಗ್ತಾರೆ, ಅವ್ರ ಜೊತೆ ಇವ್ರು ಸಪೋರ್ಟಿಂಗ್ ಮಾಡ್ತಿದ್ದಾರೆ.
ಓಕೆ, ಸೊ ನಿಮ್ಗೆ ಡೈರೆಕ್ಷನ್ ಮಾಡ್ಲೇಬೇಕು, ನಾನು ಡೈರೆಕ್ಟರ್ ಆಗ್ಲೇಬೇಕು ಅಂತ ಅನ್ಸಿದ್ದು ಯಾವಾಗಿಂದ, ಹೇಗೆ ಒಂದ್ ಸ್ಫೂರ್ತಿ ಬಂದಿದ್ದು ಅಂತ?
ಸಿನಿಮಾ ನೋಡ್ತಾ ನೋಡ್ತಾ ಮೇಡಮ್, ಅದು ಆ ಒಂದು ಹಾರ ಇರುತ್ತಲ್ಲ, ಥಿಯೇಟರ್ಗೆ ಹೋದಾಗ ಸಿಳ್ಳೆ ನಾವ್ ಹೇಳಿ ಬಂದ್ರೆ ಚೆನ್ನಾಗಿರಲ್ಲ, ಅದಾಗ ಅದು ಕ್ರಿಯೇಟ್ ಆಗುತ್ತೆ. ಸೊ ಅದು ನನಗೆ ಇಂಪ್ರೆಸ್ ಆಯ್ತು.
ಮೊದ್ಲಿಂದಾನು ಇತ್ತು ಹಾಗಾದ್ರೆ.
ಆ ಕ್ಲಾಪ್ಸ್ ವಿಸಿಲ್ಸ್ ನಾವು ತರಬೇಕಂದ್ರೆ ಸಿನಿಮಾ ಒಂದೇ. ಬೇರೆಯವ್ರಿಗೆಲ್ಲ ಜೈಕಾರ ಹಾಕ್ಸ್ಬಿಡ್ಬೋದು, ದುಡ್ಡು ಕೊಟ್ಟು ಮಾಡ್ಬಿಡ್ಬೋದು. ಬಟ್ ಸಿನಿಮಾ ಆ ಥಿಯೇಟರ್ ಹೋದ್ರೆ ಗೊತ್ತಿಲ್ಲದೇನೆ ಬರುತ್ತಲ್ಲ, ಅದು ಡೈರೆಕ್ಷನ್ ಟೀಮ್ ಇಂದ ಮಾತ್ರ ಸಾಧ್ಯ ಅದು.
ಖಂಡಿತ ಖಂಡಿತ.
ಸೊ ಆ ತರ ನಂಗೆ ಅವಾಗಿಂದನೂ ಇಂಟ್ರೆಸ್ಟ್, ಚಿಕ್ಕ ವಯಸ್ಸಿಂದನು.
ಓಕೆ, ಸೊ ರಿಹಾನಾ ಅವ್ರಿಗೆ ಏನಾದ್ರೂ ಒಂಥರ ಫಿಯರ್ ಅನ್ನೋದಿತ್ತ? ಹೊಸ ಟೀಮು, ಎಲ್ರು ಹೊಸಬ್ರು, ಇದ್ರಲ್ಲಿ ಹೇಗೆ ನಾನು ಹೊಸಬ್ಳು ಕೂಡ, ಹೇಗಾಗುತ್ತೋ ಏನೋ ಅಂತ ಆ ಟೆನ್ಷನ್ ಏನಾದ್ರು?
ಯಾ, ಇದೆ ಮ್ಯಾಮ್. ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಇದೆ ಟೆನ್ಷನ್ ಇರುತ್ತೆ. ಫಸ್ಟ್ ಮೂವಿ, ನ್ಯೂ
ಒಂದೊಂದು 5 ಡೇಸ್ ಅಷ್ಟೇ ನಮ್ ಬಗ್ಗೆ ತಿಳ್ಕೊಳ್ಳೋವರೆಗೂ. ಅದಾದ್ಮೇಲೆ ಫುಲ್ ನಾವೆಲ್ಲ ಒಟ್ಟಿಗೆ ಒಂದೇ ಟೀಮ್. ನಮ್ಮ ಆಫೀಸಲ್ಲಿ 10 ಜನ DOP team ಇರ್ತಾರೆ, ಇನ್ನೊಂದ್ 10 ಜನ ಡೈರೆಕ್ಷನ್ ಟೀಮ್ ಇರ್ತಾರೆ. ಸೊ ಅಲ್ಲಿ ಬಂದು ಎಲ್ಲ ಜೊತೆನೂ ಮಿಂಗಲ್ ಆಗಿ ಒಂದು ಫ್ರೆಂಡ್ಲಿ ನೇಚರ್ ಅಲ್ಲೇ ಇತ್ತು. ಏನ್ ಕ್ಯಾರೆಕ್ಟರ್ ಮಾಡ್ಬೋದು, ಅವ್ರ ಟೀಮಲ್ಲಿ ಏನು ಲೈಟಿಂಗ್ ಬಗ್ಗೆ ಎಲ್ಲ ತಿಳ್ಕೊಂಡು, ಇವ್ರ ಪರ್ಫಾರ್ಮೆನ್ಸ್ ಜೊತೆ ಆ ಟೆಕ್ನಿಕಲ್ ತಿಳ್ಕೊಂತಾ ಇದ್ರು. ಆತರ ಫ್ರೆಂಡ್ಲಿ ಆಗಿ ಜೆಲ್ ಆದ್ವಿ.
ಎಸ್ ಸರ್, ಈಗ ಮೊದಲನೇ ಸಿನಿಮಾ ಅಂತಂದ್ರೆ ಸಾಕಷ್ಟು ರೆಸ್ಪಾನ್ಸಿಬಿಲಿಟಿಗಳು ಇದ್ದೇ ಇರುತ್ತೆ, ತುಂಬಾ ಚಾಲೆಂಜಸ್ ಗಳಿರುತ್ತೆ. ಸೊ ಈ ಸಿನಿಮಾಗೆ ನೀವ್ ಹಾಕಿದಂತ ಎಫರ್ಟ್ ಏನು, ಫೇಸ್ ಮಾಡಿದ ಚಾಲೆಂಜಸ್ ಏನು ಸರ್?
ತುಂಬಾನೇ ಮೈನ್ ಪ್ರೊಡ್ಯೂಸರ್ ನ ಹಿಡಿಯೋದು ದೊಡ್ಡ ಚಾಲೆಂಜ್. ಅದು ನಾನು ಶಾರ್ಟ್ ಫಿಲ್ಮ್ಸ್ ಮಾಡಿ ಬೇರೆ ಎಕ್ಸ್ಪೀರಿಯನ್ಸ್ ಯಾವುದೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಅಲ್ಲಿ ನಾವು ಪರಿಪೂರ್ಣ ಒಂದು ಅಲ್ಲಿ ಏನೇ ಕಲ್ತ್ರು ಇಲ್ಲಿ ಬಂದ್ ತಿಳ್ಕೊಳ್ಳೋದಿದೆಯಲ್ಲ, ಅದು ತುಂಬಾನೇ ಡಿಫ್ರೆಂಟ್ ಅದು. ಅಲ್ಲಿ ಬಂದು ಮತ್ತೆ ಪ್ರೊಡ್ಯೂಸರ್ ಸಿಕ್ಕಿ ಅವ್ರು ತುಂಬಾನೇ thanks ಹೇಳ್ಬೇಕು. ಅವ್ರ ಬ್ಯಾಕ್ ಬೋನ್ ಆಗಿದ್ದು. ಆಮೇಲೆ ರಾಜು ಸರ್ ಅವರು, ಅವ್ರಿಲ್ಲ ಅಂದ್ರೆ ಈ ಕ್ಯಾರೆಕ್ಟರ್ ಇಲ್ಲ ರಾಣಾ ಅವರು. ಆ ಜಯಂಟಿಕ್, ಆ ಮ್ಯಾಸಿವ್ ಅವರೆಲ್ಲ ಬಂದು ಜಾಯ್ನ್ ಆದ್ಮೇಲೆ ಈ ಸಿನಿಮಾ ಇನ್ನು ಬೇರೆ ಲೆವೆಲ್ ಬಂತು.
ಹ್ಮ್ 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 ಬಂತು.
ಮತ್ತೆ ಸ್ಟಂಟ್ಸ್ ನಮ್ಗೆ ತುಂಬಾ ಕಷ್ಟ ಆಯ್ತು. ನಾವು ಕನ್ಸ್ಟ್ರಕ್ಷನ್ ಬಿಲ್ಡಿಂಗು, ಆ ಟಾಪ್ ಫ್ಲೋರು, ಮತ್ತೆ ಕಾರ್ ಚೇಸ್ ಇದೆ ಸಿಟಿ, ಅದೊಂದು ಒನ್ ಆಫ್ ಬೆಸ್ಟ್. ಅಂದ್ರೆ ರೀಸೆಂಟ್ ಟೈಮ್ ಅಲ್ಲಿ ಒಂದ್ ಚೇಸ್ ಅಂದ್ರೆ ನೈಸ್ ರೋಡ್, ಒಂದ್ ಯಾವ್ದು ಖಾಲಿ ಲೇಔಟ್ ಹಂಗ್ ಹೋಗ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ ಚೇಸ್ ಏನಂದ್ರೆ ಸಿಟಿಯಲ್ಲೇ ಟ್ರಾಫಿಕ್ ನಡುವೆನೆ ಫುಲ್ ಸೇಫ್ಟಿ ಪ್ರಿಕಾಷನ್ ಮಾಡ್ಕೊಂಡು ಮುಗಿಸಿದೀವಿ. ಈ ತರ ತುಂಬಾ ಸಿನಿಮಾ ಪೂರು
ಫುಲ್ ಚಾಲೆಂಜಸ್ ಗಳನ್ನ ಫೇಸ್ ಮಾಡ್ಕೊಂಡೆ ಮಾಡಿರೋದು.
ಹೌದೌದು. ನನ್ನ ಲೆವೆಲ್ಗೆ ಅದು ದೊಡ್ಡ ಸಿನಿಮಾ ಇದು.
ಖಂಡಿತ ಖಂಡಿತ.
ಒಂದು ಕಮರ್ಷಿಯಲ್ ಸಿನಿಮಾ ಅನ್ನೋದು ತುಂಬಾ ದೊಡ್ಡ ಸಿನಿಮಾ.
ಓಕೆ, ಸೊ ಮೇಡಮ್, ಮೂಲತಃ ನಿಮ್ಮ ಮದರ್ ಟಂಗ್ kannada ಅಲ್ಲ, ಬೇರೆ ಲ್ಯಾಂಗ್ವೇಜ್ ಇಂದ ಈ ಒಂದು ಭಾಷೆನ ಅಡಾಪ್ಟ್ ಮಾಡ್ಕೊಂಡು ಕಲ್ತ್ಕೊಂಡು, ಸೊ ಇಲ್ಲಿ ನಾನು ಇರ್ಬೇಕು ಅಂತ ಅನ್ಸದ್ ನಿಮ್ಗೆ ಯಾಕೆ ಅಂತ?
ಇಂಡಸ್ಟ್ರಿ ನನ್ಗೆ ಆಕ್ಟರ್ಸ್ ಆಗ್ಬೇಕು ಅಂತ ಗೋಲ್. ಸೊ ಒಂದ್ ಆಕ್ಟರ್ಸ್ ಆಗ್ಬೇಕು ಅಂದ್ರೆ ನಾನು ಎಲ್ಲಾ ಲ್ಯಾಂಗ್ವೇಜಸ್ ಕಲ್ಕೋಬೇಕು.
ಖಂಡಿತ.
ಸೊ ಯಾ, ಅಲ್ಲಿಂದ ಪ್ಯಾಷನ್ ಇಂದ ಬಂದಿದ್ದೀನಿ.
ಆಕ್ಚುಲಿ you know what, ನಿಮ್ ಮದರ್ ಟಂಗ್ kannada ಅಲ್ಲದೆ ಇದ್ರು ಕೂಡ ತುಂಬಾ ಬ್ಯೂಟಿಫುಲ್ ಆಗಿ kannada ಮಾತಾಡ್ತಿದ್ದೀರಾ. The effort you putting ಇದೆಯಲ್ಲ, it's really great.
Thank you, thank
Okay, yeah, thank you. So ಹಾಗೆ ಈ ಸಿನಿಮಾ ಸಾಂಗ್ಸ್ ಗಳ ಬಗ್ಗೆ ಮಾತಾಡಿದ್ರೆ ಸರ್, ಈಗ ಮದರ್ ಸೆಂಟಿಮೆಂಟ್ ಸಾಂಗ್ ಕೂಡ ತುಂಬಾ ಹಿಟ್ ಆಗಿದೆ ಆಲ್ರೆಡಿ ಕೂಡ. ಸೊ ಈ ಸಾಂಗ್ ಮೇಕಿಂಗು, ಲಿರಿಕ್ಸ್ ಆಗಿರ್ಬೋದು, ಶೂಟಿಂಗ್ ಆಗಿರ್ಬೋದು, ಒಂದು ಎಕ್ಸ್ಪೀರಿಯನ್ಸ್ ಹೇಗಾಯ್ತು ಅಂತ?
ನಂಗೆ ಜೂಡಾ ಸ್ಯಾಂಡಿ ಅವರು ಸೌಂಡಿಂಗ್ ನಂಗೆ ತುಂಬಾ ಇಷ್ಟ ಆಕ್ಚುಲಿ ಅವ್ರದ್ದು. ಸೊ ಅವ್ರಿಗೆ ಅವರೇ ಈ ಸಿನಿಮಾಗೆ ಅವರೇ ಬೇಕು ಅಂತ ಹೋಗಿ ಅಪ್ರೋಚ್ ಮಾಡಿ, ಇದರಲ್ಲಿ ಎರಡೆರಡು ಶೇಡ್ ಇರುತ್ತೆ ನಿಮ್ಗೆ. ಮದರ್ ಸಾಂಗ್ ನಿಮ್ಗೆ ಲಾಲಿ ಆ ತರ ಇರ್ಬೇಕು, ಪ್ಲಸ್ ಸಿನಿಮಾದಲ್ಲಿ ಆ ಮೌಂಟೇನ್ಸ್ ಆ ಫೀಲ್ ಬರಬೇಕು, ಎರಡಕ್ಕೂ ಮಿಕ್ಸ್ ಆಗಿರ್ಬೇಕು ಅಂತ ಕೇಳಿದಾಗ ಅವ್ರು ಎಕ್ಸಾಕ್ಟ್ ಆಗಿ ಕೊಟ್ರು. ಸಿನಿಮಾದಲ್ಲಿ ನೋಡಿದಾಗ ಅದೊಂದು ಫೀಲ್ ಬರುತ್ತೆ. ನೀವು ಸಪರೇಟ್ ಆಗಿ ಕೇಳಿದಾಗ ನಿಮ್ಗೊಂದು ಲಾಲಿ ಫೀಲ್, ಒಂದ್ ತಾಯಿ ಆಗ್ತಾನೆ ಹುಟ್ಟಿದ ಮಗು ಮಕ್ಕಳಿಗೆ ಏನೇನ್ ಎಕ್ಸ್ಪೆಕ್ಟೇಷನ್ ಇರುತ್ತೆ ಅದೆಲ್ಲ ಫೀಲ್ ಮಾಡಿ.
ಹ್ಮ್ ಹ್ಮ್
ಯಾಕಂದ್ರೆ ಅವಾಗ ಅವ್ರಿಗೂ ಡೆಲಿವರಿ ಟೈಮ್ ಅವಾಗ ಆ ಸಾಂಗ್ ಮಾಡುವಾಗ ಅವ್ರ ಮಿಸ್ಸಸ್ ಕನ್ಸೀವ್ ಆಗಿ ಟ್ವಿನ್ಸ್ ಇದ್ ಮಾಡಿದ್ರು.
ಸೊ ಎಮೋಷನ್ಸ್ ಆಟೋಮೆಟಿಕಲಿ ಬಂದ್ಬಿಡುತ್ತೆ.
ಆಟೋಮೆಟಿಕ್ ಆಗಿ ಬಂತು.
ಹೌದು ಹೌದು ಓಕೆ. ಸೊ ಆಕ್ಚುಲಿ ಇದು ಗ್ಯಾಂಗ್ಸ್ಟರ್ ಸಿನಿಮಾ ಆಗಿರೋದ್ರಿಂದ ಫೈಟಿಂಗ್ ಸೀಕ್ವೆನ್ಸ್ ಗಳು ತುಂಬಾ ಇದ್ದೇ ಇರುತ್ತೆ ಅಲ್ವಾ? ಸೊ ಈ ಫೈಟಿಂಗ್ ಸೀಕ್ವೆನ್ಸ್ ಗಳನ್ನ ಹೇಗೆ ಶೂಟ್ ಮಾಡಿದ್ರಿ ಸರ್ ನೀವು ಅಂತ? I mean, ಎಷ್ಟು ಎಫರ್ಟ್ ಹಾಕಿದ್ರಿ? ಯಾರು ಫೈಟ್ ಮಾಸ್ಟರ್ ಯಾರು?
ನಮ್ ಮೂರ್ ಜನ ಫೈಟ್ ಮಾಸ್ಟರ್ಸ್ ಇದ್ದಾರೆ. ಇಲ್ಲೇನ್ ಪ್ಲಸ್ ಅಂದ್ರೆ ಹೆಂಗೆ ನಮ್ಗೆ ಇದು ಕಷ್ಟ ಅನ್ಸ್ತಂದ್ರೆ, ನಾವು ಫಸ್ಟ್ ಟಾಕಿ ಪೋರ್ಷನ್ ಮುಗಿಸ್ಬಿಟ್ವಿ. ಯೂಶಲಿ ಎಲ್ಲಾರು ಜಾಸ್ತಿ ಖರ್ಚಾಗ್ಬಿಡುತ್ತೆ ಅಂದ್ಬಿಟ್ಟು ಫೈಟ್ ಇಂದ ಹೋಗ್ತಾರೆ. ಸೊ ನಾವು ಫಸ್ಟ್ ಟಾಕಿ ಮುಗಿಸ್ಕೊಳ್ಳೋಣ, ಆಮೇಲೆ ಫೈಟ್ ಹೋಗೋಣ ಅಂತ ಅದ್ ಮಾಡಿದ್ವಿ. ಸೊ ಅರ್ಜುನ್ ಮಾಸ್ಟರ್ ಅವ್ರು ಮಾಡಿದ್ದಾರೆ, ಮತ್ತೆ ವಿನೋದ್ ಮಾಸ್ಟರ್ ಅವ್ರು ಮಾಡಿದ್ದಾರೆ, ಮತ್ತೆ ಟೈಗರ್ ಶಿವು ಅನ್ನೋರು.
ಮೂರ್ ಜನ.
ಮೂರ್ ಜನನು ಇದ್ ಮಾಡಿದ್ದಾರೆ. ಫೈಟ್ ತುಂಬಾ ಚೆನ್ನಾಗಿ ಬಂದಿದೆ.
injuries?
ಇಲ್ಲ ಇಲ್ಲ ಮೇಡಮ್, ಅದೇ ಅದೇ ಅವರು ಚೆನ್ನಾಗಿ ನೋಡ್ಕೊಂಡ್ರು. ಇನ್ನೊಂದು ರಾಜು ಸರ್ ಫುಲ್ಲು ಟಾಕಿ ಭಾಷೆ ಮುಗಿಸ್ಕೊಂಡು ನಾವು ಅಟ್ ಎ ಟೈಮ್ ಇದಕ್ಕೆ ಹೋಗ್ಬಿಟ್ಟಿದ್ವಿ ಫೈಟ್ಗೆ. So back to back 10 ಡೇಸ್ಗೆ ಒಂದೊಂದು ಫೈಟ್ ಅಂದಾಗ ಆ ಎನರ್ಜಿ ಇದೆಯಲ್ಲ, ಎಕ್ಸ್ಟ್ರಾಡನರಿ ಮೇಡಮ್. ಎಲ್ಲೂ ಒಂದ್ ಕಡೆನೂ ಎನರ್ಜಿ ಡ್ರಾಪ್ ಆಗಿಲ್ಲ, ಅಷ್ಟು ಎಫೆಕ್ಟ್ ಹಾಕಿದ್ದಾರೆ ಅವರು.
ಓಕೆ, ಸೊ ನೀವು ಮಾತಾಡೋ ಮಾತೆಲ್ಲ ಪಾಸಿಟಿವಿಟಿ ಗೊತ್ತಾಗ್ತಾ ಇದೆ ನಮ್ಗೆ.
ನೀವು ನೋಡಿದಾಗ ಇವಾಗ ಏನು ಒಂದು ಹೀರೋಸ್ ಕಮ್ಮಿ ಅನ್ನೋದು ಒಂದು ಫೀಲ್ ಇದೆ kannada ಇಂಡಸ್ಟ್ರಿ. ಆ ಲಿಸ್ಟ್ ಅಲ್ಲಿ ಇವರು
ಟಾಪ್ ಅಲ್ಲಿ ಸ್ಟ್ಯಾಂಡರ್ಡ್ ಇರ್ತಾರೆ.
ಇರ್ತಾರೆ.
ಓಕೆ, ಸೊ ಆಕ್ಚುಲಿ ಮೇಡಮ್, ಏನಂದ್ರೆ ನಿಮ್ಗೆ ಮೊದಲನೇ ಸಿನಿಮಾಗೆ ಇಷ್ಟು ಚಾಲೆಂಜಿಂಗ್ ರೋಲ್ ಸಿಕ್ಕಿರೋದು it's really amazing actually. ತುಂಬಾ ನಾರ್ಮಲ್ ಆಗಿ ಹೀರೋಯಿನ್ ಅಂತ ಅಂದ್ರೆ ಹೀರೋಗೆ ಒಂದು ಸಪೋರ್ಟಿವ್ ಕ್ಯಾರೆಕ್ಟರ್ ಬೇಕನ್ನೋ ತರಾನೇ ಇರುತ್ತೆ ಆಲ್ಮೋಸ್ಟ್. ಅದರಲ್ಲಿ ಚಾಲೆಂಜಿಂಗ್ ರೋಲ್ ಮಾಡೋದು it's really ನಾವು ಅಪ್ರಿಶಿಯೇಟ್ ಮಾಡ್ಬೇಕು ಅಂತ. ಸೊ ಮುಂದೆ ನಿಮ್ಮ ಒಂದು ಪ್ಲಾನ್ಸ್ ಏನಿದೆ ಇಂಡಸ್ಟ್ರಿನಲ್ಲಿ? ಹಾಗಾದ್ರೆ ಯಾವ ತರ ಕ್ಯಾರೆಕ್ಟರ್ಸ್ ಗಳಿಗೆ ನೀವು ನೋಡ್ತಾ ಇದ್ದೀರಾ ಅಂತ?
I want to explore all type of characters. From my perspective as an artist, I love to do all type of characters. It's not like something you said supporting role. ಅದೊಂದೇ ಇಲ್ಲ. ನನ್ಗೆ ಒಂದು ಸೈಕೋ ಆಗಿರ್ಲಿ, ಒಂದು ಕಿಲ್ಲರ್ ಆಗಿರ್ಲಿ, ಒಂದು ಮದರ್ ಎಕ್ಸ್ಪ್ಲೋರ್ ಮಾಡ್ಬೇಕು ಅಂತ ನಾನು ಪರ್ಫಾರ್ಮರ್ ಆಗ್ಬೇಕು ಅಂತ ನನ್ಗೆ ತುಂಬಾ ಇಷ್ಟ.
Okay, so who is your favourite actress in Kannada industry?
Actress?
Yes.
Ramya.
So sweet, so sweet. So ನಿಮ್ಮ ಫೇವ್ರೆಟ್ ಡೈರೆಕ್ಟರ್ ಅಥವಾ ಇವರಿಂದ ನಾನು ತುಂಬಾ ಇನ್ಸ್ಪೈರ್ ಆಗಿದ್ದೀನಿ ಅನ್ನೋ ಡೈರೆಕ್ಟರ್ ಅಂತ ಇದ್ರೆ ಯಾರು sir?
Suri sir.
Suri sir.
Sir.
Okay, super. So ಹಾಗೆ ಈಗ ಒಂದು kannada ಇಂಡಸ್ಟ್ರಿನಲ್ಲಿ ಕೇಳ್ತಾ ಇರೋದೇನಪ್ಪಾ ಅಂದ್ರೆ ಥಿಯೇಟರ್ಸ್ ಗಳು ಸಿಗ್ತಾ ಇಲ್ಲ kannada ಸಿನಿಮಾಗಳಿಗೆ. ಅದ್ರಲ್ಲಿ ವಿಶೇಷವಾಗಿ ಹೊಸ ಸಿನಿಮಾ ಅಂತ ಬಂತು ಅಂದ್ರೆ ನಮ್ಗೆ ಥಿಯೇಟರ್ಗಳ ಸಂಖ್ಯೆನೇ ಕಡಿಮೆ ಆಗುತ್ತೆ ಅಂತ. ಸೊ ಈ ಒಂದು ಸಮಸ್ಯೆಗೆ ನೀವು ಕಂಡ್ಕೊಂಡಂತ ಪರಿಹಾರ ಏನು? ಅಂದ್ರೆ ಈ ಸಮಸ್ಯೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ ಸರ್?
ಸಮಸ್ಯೆ ಅಂದ್ರೆ ಮೇಡಮ್, ಇದು ಒಂದೇ ಸೊಲ್ಯೂಷನ್ ಅಂದ್ರೆ ಮೌತ್ ಟಾಕ್ ಮೇಡಮ್. ಇದು ಕಾಂಪಿಟೇಷನ್ ಜಗತ್ತು, ನಾವ್ ಏನು ಮಾಡೋಕ್ಕಾಗಲ್ಲ. ಹೊಸಬರು ಬರ್ತಾ ಇದೀವಿ, ಅವ್ರಿಗೂ ಅದು ಆಡಿಯನ್ಸ್ಗೂ ಒಂದು ಚಾಲೆಂಜಿಂಗ್. ನಂಬಿ ಬರ್ಬೇಕು ಅಂದ್ರೆ ಏನಾದ್ರು ಒಂದು ವಿಶೇಷತೆ ಇದ್ದೇ ಇರ್ಬೇಕು. ಅದು ಒಬ್ಬೊಬ್ರು ಪ್ರಮೋಷನ್ ತುಂಬಾ ಚೆನ್ನಾಗಿ ಮಾಡಿರ್ತಾರೆ, ಥಿಯೇಟರ್ ಬಂದ್ ನೋಡಿದಾಗ ಅವ್ರು ಡಿಸಪಾಯಿಂಟ್ ಆಗಿರುತ್ತೆ. ಅದನ್ನ ತಪ್ಸಕ್ಕಂತೂ ಆಗಲ್ಲ. ಒಂದೇ ಇದು ಮೌತ್ ಟಾಕ್ ಆಗ್ಬೇಕು. So, ನಮ್ಮ ಹತ್ರ ಇರೋ USB songs already ಬಿಡ್ತಾ ಇದೀವಿ. ಇನ್ನೊಂದಿದೆ, ಮುಂದೆ ದಿನಗಳು ಬಿಡ್ತೀವಿ. ಟೀಸರ್ ಅಲ್ಲಿ ಏನ್ ಏನ್ ಥೀಮ್ ಅನ್ನೋದು ಹೇಳಿದೀವಿ. ಟ್ರೈಲರ್ ಅಲ್ಲಿ ಒಂದಷ್ಟು ಕಂಟೆಂಟ್ ನ ಬಿಟ್ಕೊಡ್ತೀವಿ. ಕ್ವಾಲಿಟಿ ಅಂತೂ ಎಲ್ಲೂ ಮಿಸ್ ಮಾಡಕ್ ಹೋಗಿಲ್ಲ ನಾವು. ಸೊ ಇಷ್ಟನ್ನ ನಾವು ಕೊಡ್ತಾ ಇದೀವಿ. ಇನ್ನೇನು ಸಿನಿಮಾ ನೋಡಿದಾಗ ಅವ್ರು ಹೇಳ್ಬೇಕು ಮೇಡಮ್.
ಹೇಗಿದೆ?
ಇಲ್ಲಿ ಇವಾಗ ಏನಾಗಿದೆ ಅಂದ್ರೆ ಆ ಸ್ಟಾರ್ಸ್, ಆ ಹೊಸಬರು ಅನ್ನೋದು ಇಲ್ಲ ಮೇಡಮ್. ಅವ್ರಿಗೆ ಬೇಕಿರೋದು ಪ್ಯೂರ್ ಎಕ್ಸ್ಪೀರಿಯನ್ಸ್. Theatre experience. ಇಲ್ಲಿ ಏನೋ ಒಂದು ನೀವು ಮಾಡಿ ನಾವು ನೋಡ್ತೀವಿ ಅನ್ನೋದು. ಇವಾಗ ಥಿಯೇಟರ್ ಜನ ಬರ್ತಿಲ್ಲ ಅನ್ನೋದು ಸುಳ್ಳು ಅದು. ನಮಗ್ ಬಂದಿಲ್ಲ ಅಂದ್ರೆ ಬೇರೆ ಲ್ಯಾಂಗ್ವೇಜ್ ಬಂದು 1000 ಕೋಟಿವರೆಗೂ ಆಗಿದೆ. ಹೆಂಗೆ ಬಂದಿಲ್ಲ ಅಂದ್ರೆ ಆಗ್ತಿರ್ಲಿಲ್ಲ.
ಪ್ಯೂರ್ಲಿ ಬೇಸ್ಡ್ ಆನ್ ಕಂಟೆಂಟ್, ನೀವೇನ್ ಕೊಡ್ತೀರಾ ಅಷ್ಟೇ.
ಕಂಟೆಂಟ್ ಅಷ್ಟೇ. ಅಷ್ಟೇ. ನಾವು ಟಾಪ್ ಟೆಕ್ನಿಷಿಯನ್ ಮೇಡಮ್. ನಾನು ಒಬ್ಬ ಹೊಸಬ ಬಿಟ್ರೆ ಎಲ್ಲರೂ ಜೋಡ ಸಂಡಿಯವರು ಒಳ್ಳೆ ಟೆಕ್ನಿಷಿಯನ್, ಎಡಿಟರ್, ಕ್ಯಾಮ್ರಾಮನ್ ಚೆನ್ನೈ ಅವರು, ಅವರು ತುಂಬಾ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ಡ್ ಪರ್ಸನ್. ಎಲ್ಲ ಸೇರಿ ನೀಟಾಗಿ ಪ್ರೆಸೆಂಟ್ ಮಾಡಿದ್ದೀವಿ ಮೇಡಮ್.
ಓಕೆ, ಸೊ ಒಂದು ಕೊನೆಯ ಪ್ರಶ್ನೆ ಸರ್, ಈ ಸಿನಿಮಾವನ್ನ ಥಿಯೇಟರ್ ಬಂದು ನೋಡ್ಬೇಕು ಅಂದ್ರೆ ಯಾವ ಕಾರಣಕ್ಕೆ ಬಂದು ನೋಡ್ಬೇಕು? ಹಾಗೆ ನಿಮ್ದೇ ಶೈಲಿಯಲ್ಲಿ ನಮ್ಮ ಆಡಿಯನ್ಸ್ ಗೆ ಬನ್ನಿ ಅಂತ ಕರೆದ್ರೆ ಹೇಗ್ ಕರೀತೀರಾ? ಇಬ್ರು ಕೂಡ, ಯಾ.
ಸೊ ಯಾ, ಈ ಸಿನಿಮಾದಲ್ಲಿ ಆಲ್ ಟೈಪ್ ಆಫ್ ಎಮೋಷನ್ಸ್ ಇದೆ ಮ್ಯಾಮ್. ಲೈಕ್ ಸ್ಪೈಸ್ ಇದೆ, ಮದರ್ ಸೆಂಟಿಮೆಂಟಲ್ ಇದೆ ಅಂಡ್ the thriller part ಇದೆ. So yeah, this cinema will be not like I won't be the overconfident as our director will say na. So I'm confident enough that people will watch and they'll get that hype in their stomach. So yeah, I wish so all the audience please come join us on July 19th and watch and give lots of love to us.
So sweet, so sweet. Yes sir, ನೀವು.
ಅದೇ ಮೇಡಮ್, ಇವಾಗ ಆಡಿಯನ್ಸ್ ಬಂದಾಗ, ಥಿಯೇಟರ್ ಬಂದಾಗ ಅವ್ರು ಬೇಕಾಗಿರೋದು ಅವ್ರು ಅನ್ಕೊಂಡಂಗೆ ಅಲ್ಲಿ ಆಗ್ತಿದ್ರೆ ಅವ್ರಿಗೆ ಮಜಾ ಇರಲ್ಲ. ಸೊ ನಮ್ ಟೀಮ್ ಎಫೆಕ್ಟ್ ಎಲ್ಲ ಹಾಕಿ ಆ ರೈಟಿಂಗ್ ಅನ್ನೋದು ನಿಮ್ಗೆ ಮಜಾ ಕೊಡುತ್ತೆ ಅನ್ನೋದು ನನ್ನ. ಮೇಕಿಂಗ್ ಎಲ್ಲ ಯಾರು ಬೇಕಾದ್ರೂ ಮಾಡ್ತಾರೆ. ಆ ರೈಟಿಂಗ್ ಇದೆಯಲ್ಲ, ನಿಮ್ಗೆ ನೀವ್ ಏನ್ ಒಂದ್ ಅನ್ಕೊಂತಾ ಇರ್ತೀರಾ, ಅದಲ್ಲ, ಇನ್ನೊಂದೇನೋ ಅನ್ಕೊಂಡಿರ್ತೀರ, ಅದಲ್ಲ, ಆ ತರ ನಿಮ್ಗೊಂದು ಆ ಸ್ಕ್ರೀನ್ ಪ್ಲೇ ಇರುತ್ತೆ. ಸೊ ಆ ಒಂದು ಮೈನ್ ಮೈನ್ ವಿಷಯ ಅದು. ಆಮೇಲೆ ಆ ಮಜವಾದ ಫೈಟ್ಸು, ಸಾಂಗ್ಸ್, ಇಂಪಾದ ಸಾಂಗ್ಸ್ ಇರುತ್ತೆ, ಪರ್ಫಾರ್ಮೆನ್ಸ್ ಇರುತ್ತೆ.
ಅವ್ರು ನಾವು ಇಷ್ಟೇ ಟೀಮ್ ಇದ್ರು ನಿಮ್ಗೆ ಆ ಫುಲ್ ಫಿಲ್ ಸಿಗುತ್ತೆ ನಿಮ್ಗೆ. ಡ್ಯೂರೇಷನ್ ಕಮ್ಮಿನೇ, 2 ಗಂಟೆ 2.25 ಗಂಟೆ ಇರುತ್ತೆ. ಸೊ ಫುಲ್ ರೇಸಿ ಸ್ಕ್ರೀನ್ ಪ್ಲೇ ಇರುತ್ತೆ. ಸೊ ಹೀಗಾಗಿ ನೀವು ಈಸಿಲಿ ನಿಮ್ಗೆ ಒಂದಷ್ಟು ಅಂಶಗಳಿದ್ದಾಗ ಒಂದು 10 ಪಾಯಿಂಟ್ಸ್ ಆದ್ರೂ ನಿಮ್ಗೆ ಇಷ್ಟ ಆಗುತ್ತೆ. ಮತ್ತೆ ಒಂದು ಎರಡು ಇದ್ರೆ ಕಷ್ಟ ಆಗುತ್ತೆ, ಇದಕ್ಕೆ ಇಷ್ಟು ಬಂದ್ವ ಅಂತ. ಈಸಿಲಿ ಒಂದು 10 ಪಾಯಿಂಟ್ಸ್ ಆದ್ರೂ ನಿಮ್ಗೆ ಸಿನಿಮಾದಲ್ಲಿ ಇಷ್ಟ ಆಗುತ್ತೆ. ಸೊ ಇದೇ 19ಕ್ಕೆ ನೀವು ಬಂದು ನಿಮ್ಮ ನೆಚ್ಚಿನ ಚಿತ್ರಮಂದಿರಗಳಲ್ಲಿ ವೀಕ್ಷಿಸಿ, ಫೀಡ್ಬ್ಯಾಕ್ ಕೇಳಿ. ಹೊಸ ಟೀಮು, ಸಣ್ಣ ಪುಟ್ಟ ಮಿಸ್ಟೇಕ್ ಇದ್ರೆ ಕ್ಷಮಿಸಿ, ಬಟ್ ಬೆಸ್ಟ್ ಆಗಿ ಇರುತ್ತೆ ಅನ್ನೋದು ನಮ್ಮ ನಂಬಿಕೆ ಮೇಡಮ್.
ಎಸ್, ಖಂಡಿತ. ಸೊ ನಮ್ಮ kannada ಸಿನಿಪ್ರಿಯರು ಯಾವುದೇ ಒಂದು ಹೊಸ ಪ್ರಯತ್ನ ತುಂಬಾ ಚೆನ್ನಾಗಿತ್ತು ಅಂದ್ರೆ ಕೈ ಹಿಡಿದಿರೋ ಉದಾಹರಣೆಗಳು ತುಂಬಾನೇ ಇದೆ. ಸೊ ಖಂಡಿತವಾಗ್ಲೂ ಒಂದು ಹೊಸ ಪ್ರಯತ್ನದ ಮುಖಾಂತರ ಜುಲೈ 19ಕ್ಕೆ ಥಿಯೇಟರ್ಗೆ ಬರ್ಲಿಕ್ಕೆ ರೆಡಿ ಆಗಿದೆ ನಮ್ಮ hiranya cinema. So ನಾವೆಲ್ಲರೂ ಒಟ್ಟಿಗೆ ಹೋಗಿ ಸಿನಿಮಾವನ್ನ ನೋಡೋಣ, kannada ಸಿನಿಮಾವನ್ನ ಸಂಭ್ರಮಿಸೋಣ. ಅಂಡ್ ನಮ್ಮೊಟ್ಟಿಗೆ ಜಾಯ್ನ್ ಆಗಿದ್ದಕ್ಕೆ ಇಬ್ಬರಿಗೂ ಕೂಡ thank you so much. All the very best your movie. Yes, thank you. So ಮತ್ತಷ್ಟು ಲೇಟೆಸ್ಟ್ ಅಪ್ಡೇಟ್ಸ್ ಗಳಿಗಾಗಿ ನೋಡ್ತಾ ಇರಿ Cinibuzz Kannada. Thank you.